ಇವತ್ತು ನೆಕ್ಸ್ಟು ಸಾಮಾಜಿಕ ಮತ್ತು ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆ ಇವತ್ತು ಒಂದು ಏನು ನಿರ್ಧಾರಕ್ಕೆ ಬಂದಿದೆ?
ಬಹಳ ಮುಖ್ಯವಾಗಿ ಡಾಕ್ಟರ್ ನಾಗಮೋಹನ್ ದಾಸ್ರವರು ಸಮೀಕ್ಷೆಯನ್ನು ಕೈಗೊಳ್ಳುವಾಗ ಅಧ್ವಾನಗಳನ್ನು ಮಾಡಿ ಜನಸಂಖ್ಯೆಯನ್ನ ಒಂದು ಕೋಟಿ ನಲವತ್ತೇಳು ಲಕ್ಷದಿಂದ ಒಂದು ಕೋಟಿ ಹದಿನಾರು ಲಕ್ಷ ಲಿಮಿಟ್ ಮಾಡಿ ಒಂದು ಕೋಟಿ ಐದು ಲಕ್ಷ ಮಾತ್ರ ಸರ್ವೆ ಮಾಡಿ ಪರಿಶಿಷ್ಟ ಜಾತಿಯ ಬಲಗೈ ಸಮುದಾಯವನ್ನು ಕುಗ್ಗಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಮತ್ತು ಒಂದು ಲಕ್ಷ ಮೂವತ್ತೆಂಟು ಸಾವಿರ ಹದಿನೈದು ಹದಿನಾರು ಬಲಗೈ ಜಾತಿಗಳನ್ನ ಗ್ರೂಪ್ ಎಗೆ ಸೇರಿಸಿ, ಎರಡು ಲಕ್ಷ ಐವತ್ತೆಂಟು ಸಾವಿರ ಬಲಗೈ ಜಾತಿಗಳನ್ನ ಮಾದಿಗ ಸಮುದಾಯಕ್ಕೆ ಗ್ರೂಪ್ ಬಿಗೆ ಸೇರಿಸಿ ಮತ್ತು ನಾಲ್ಕು ಲಕ್ಷ ಎಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಐವತ್ನಾಲ್ಕು ಜನವನ್ನ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತ ಹೇಳಿ ಆ ಟರ್ಮ್ಸ್ ಅಂಡ್ ರೆಫರೆನ್ಸ್ಗೆ ವಿರುದ್ಧವಾಗಿ ವಿಂಗಡಣೆಯನ್ನ ಮಾಡಿ ಒಂದು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟು ಅದನ್ನ ವಿಭಜಿಸಿ ಮಾದಿಗ ಮತ್ತು ವಲಯ ಸಮುದಾಯಕ್ಕೆ ಭಾಗ ಮಾಡಿರೋದ್ರಿಂದ ನಮ್ಮ ಸಮುದಾಯಕ್ಕೆ ತುಂಬಲಾರದಂತಹ ನಷ್ಟ ಆಗಿದೆ. ಗ್ರೂಪ್ ಎಗೆ ಬರಬೇಕಾದವ್ರನ್ನ ಗ್ರೂಪ್ ಬಿಗೆ ಹಾಕಿ ಯಾವುದೇ ಪ್ರೊಫೆಸರ್ಗಳ ಪೋಸ್ಟ್, ಒಂದೊಂದು ಪೋಸ್ಟ್ಗಳು ಯಾವುದು ಶೆಡ್ಯೂಲ್ ಕ್ಯಾಸ್ಟ್ ರೈಟ್ ಕಮ್ಯುನಿಟಿಗೆ ಸಿಗದೇ ಇರುವಂತ ರೀತಿಯಲ್ಲಿ ಸರ್ಕಾರ ಆದೇಶ ಮಾಡಿದೆ. ಈ ಆದೇಶವನ್ನ ವಾಪಸ್ ತಗೊಳ್ಬೇಕು. ಲಭ್ಯ ಇರುವಂತಹ ಅಂಕಿಅಂಶಗಳ ಮೇಲೆ ಬಲಗೈ ಸಮುದಾಯವನ್ನ ಗ್ರೂಪ್ ಹೇಗೆ ತರಬೇಕು ಮತ್ತು ಆಗಿರುವಂತಹ ಎಲ್ಲ ತಪ್ಪು ಅಂಕಿಅಂಶಗಳನ್ನ ಪರಿಷ್ಕರಣೆ ಮಾಡಬೇಕು ಮತ್ತು ತತ್ಕ್ಷಣದಿಂದ ಗ್ರೂಪ್ ಹೇಗೆ ತರದೆ ಹೋದ್ರೆ ನಾವು ಬಲಗೈ ಸಮುದಾಯದ ಹೋರಾಟವನ್ನ ಎದುರಿಸಬೇಕಾಗುತ್ತೆ ಎನ್ನುವಂತಹ ಒಂದು ಎಚ್ಚರಿಕೆಯನ್ನ ಇವತ್ತು ಸ- ಸರ್ಕಾರಕ್ಕೆ ನೀಡಲಾಗಿದೆ. ಅದರ ಜೊತೆಯಲ್ಲಿ ಹಿಂದುಳಿದ ವರ್ಗಗಳ ಸಮೀಕ್ಷೆಯಲ್ಲಿ ನಮ್ಮ ಸಮುದಾಯ ಒಟ್ಟಾರೆಯಾಗಿ ಯಾವ್ಯಾವ ಜಾತಿಯ ಹಿನ್ನೆಲೆಯಲ್ಲಿ ಬರೆಸ್ಬೇಕು, ಯಾರು ಕೂಡ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತ ಬರಸ್ದೆ ನಮ್ಮ ಮೂಲ ಜಾತಿಗಳನ್ನ ಬಳಸ್ ಬರೆಸ್ಬೇಕು. ಜೊತೆಯಲ್ಲಿ ಧರ್ಮದ ಕಾಲಂನಲ್ಲಿ ಬೌದ್ಧ ಅಂತ ಬರೆಸುವಂತಹ ನಿರ್ಧಾರವನ್ನು ಕೈಗೊಂಡಿದ್ದೀವಿ.
ಅಂದ್ರೆ ಹೊಲೆಯ, ಪರಾಯ ಈ ತರ ಯಾವ ಜಾತಿಗಳಿದ್ರು ಒಂದು ಆ, ನೀವು ಛಲವಾದಿ ಈ ತರ ಬರ್ಸ್ಬೇಕು.
ಹೌದು, ಒಂದು ಹೊಲೆಯ, ಪರೆಯ, ಮಾಲ, ಮಹರ್ ಏನು ಜಾತಿಗಳಿದೆ ಆ ಜಾತಿಗಳನ್ನ ಜಾತಿ ಕಾಲಂನಲ್ಲಿ, ಧರ್ಮದ ಕಾಲಂನಲ್ಲಿ ಎಲ್ಲರೂ ಕೂಡ ಸಾಮೂಹಿಕವಾಗಿ ಬೌದ್ಧ.
ಬೌದ್ಧ ಧರ್ಮ. ಓಕೆ, ನಿಮ್ಮ ಹೆಸರು ಸರ್?
ಡಿ ಚಂದ್ರಶೇಖರಯ್ಯ ಅಂತ, ಅಧ್ಯಕ್ಷರು, ರಾಜ್ಯ ಸರ್ಕಾರಿ ಎಸ್ ಎಸ್ ಟಿ ನೌಕರರ ಸಂಘ.